ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಈ- ಇವತ್ತು ನಾವು ದಾವಣಗೆರೆ ಜಿಲ್ಲೆ ಅಂದ್ರೆ ಬೆಣ್ಣೆ ನಗರಿ ಎಂದೇ ಪ್ರಸಿದ್ಧಿಯಾಗಿರುವ ದಾವಣಗೆರೆಗೆ ಇವತ್ತು ಹರಿಹರ ತಾಲೂಕಿನ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಆ, ಇಲ್ಲಿ ನಮ್ಗೆ ಆ, ಮಲ್ಲಿಕಾರ್ಜುನ್ ಅಂತೇಳಿ ಆ, ರೈತರು ಇವತ್ತು ಕೊಂಡ್ಕೊಂಡ್ರು.
ಅಮರಾವತಿ.
ಆ, ಇನ್ನೊಂದು ಖುಷಿ ಸ- ಒಂದು ಇದು ಅಂತಂದ್ರೆ ಅವ್ರ ಮಕ್ಕಳು ನಮಿಗೋಸ್ಕರ ಒಂದು ಪ್ರಾಜೆಕ್ಟ್ ವರ್ಕ್ ನ ರೆಡಿ ಮಾಡಿದ್ದಾರೆ. ಹೊನ್ನಮ್ಮ ದೇವಿ ಶ್ರಮಜೀವಿ ಮಲ್ಲಿಕಾರ್ಜುನ ರೈತ ಮಿತ್ರ Stubble mower ಅನಿಲ್ ನಾಗ್ ಮತ್ತು ಸುನಿಲ್ ನಾಗ್ ಚಿತ್ರದುರ್ಗ ಅಂತೇಳಿ ನಮ್ಗೆ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಯ್ತು. ಇದೇ ರೀತಿ ಆ, ಎಲ್ಲಾ ರೈತರು ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದಕ್ ನಾವು ಯಾವತ್ತೂ ಋಣಿಯಾಗಿರ್ತೀವಿ. ಆ, ಈಗ ನ- ರ- ಮಲ್ಲಿಕಾರ್ಜುನ್ ಅವ್ರು ಏನ್ ನಮ್ಗೆ ಇವತ್ತು Stubble mower ನ ಪರ್ಚೇಸ್ ಮಾಡ್ಕೊಂಡ್ರು, ಆ, ಅವ್ರ ತೋಟದಲ್ಲಿ ಇವತ್ತು ಯಾವ್ಯಾವ ರೀತಿ ಈಗ ಡೆಮೋ ಮಾಡಿದ್ವಿ, ಅವರೆಲ್ಲ ಅವರು ಕೂಡ ಹೊಡೆದ್ ನೋಡಿದ್ರು. ಮತ್ತೆ ಕೆಲವೊಂದು ರೈತರು ಇವತ್ತು ನಮ್ಗೆ ಕೆಲ ಬಹಳಷ್ಟು ಕಡೆಯಿಂದ ಎಲ್ಲ ಇಲ್ಲಿ ಸರೌಂಡಿಂಗ್ ಅಲ್ಲಿ ಕ- ಕರೆ ಮಾಡಿದಂತ ಎಲ್ಲಾ ರೈತರುಗಳಿಗೂ ನಾವು ಒಂದು ಈ ವಿಡಿಯೋದಲ್ಲಿ ನಾವು ಅವರಿಗೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕರೆ ಮಾಡಿ ಅವ್ರಿಗೆ ಕರ್ಸ್ಕೊಂಡ್ವಿ. ಇವತ್ತೆಲ್ಲ ಬಂದಿದ್ದಾರೆ, ಇಲ್ಲೆಲ್ಲ ನೋಡ್ತಾ ಇದೀರಿ. ಆ ಅವರು ಕೂಡ ಮಾತಾಡ್ತಾರ. ಇವಾಗ ಮಲ್ಲಿಕಾರ್ಜುನ್ ಅವ್ರ ಹತ್ರ ಮಾತಾಡ್ಸೋಣ. ಅವ್ರು ಕೊಂಡ್ಕೊಂಡು ಇವತ್ತು ಅವರಿಗೆ ಈ ತೋಟದಲ್ಲಿ ಆ ನಮ್ಮ Stubble mower ಅನುಕೂಲ ಆಗುತ್ತಾ ಅನ್ನೋದನ್ನ ಅವ್ರ ಬಾಯಲ್ಲೇ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಬನ್ನಿ ಬನ್ನಿ. ಹ್ಮ್. ನಿಮ್ಮ
ಆ, ಸರ್, ನಾವು ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು, ಆ, ಅಮರಾವತಿ ಮಲ್ಲಿಕಾರ್ಜುನ್ ಅಂತಂದು ದೊಗ್ಗಳ್ಳಿ ಗ್ರಾಮದಲ್ಲಿ ಹೊಲ ಇದೆ. ಇಲ್ಲಿ ಅಡಿಕೆ ತೋಟದಲ್ಲಿ ಸೆಣಬು ಹಾಕಿದ್ವಿ ಸರ್. ಒಂದು ನಲವತ್ತೈದು ದಿವಸ ಆಯ್ತು, ಈಗ ಹೂವಿ ಬಂದಿದೆ ಈಗ. ಅದನ್ನ ಅದು ಇವತ್ತು ಮಂಜಿರೋದ್ರಿಂದ ಸ್ವಲ್ಪ ಬೆಳಗ್ಗೆ ಅದು ಸ್ಟಕ್ ಆಗೋದು, ಅದು ಸಿಕ್ಕಂದು. ಆಮೇಲೆ ಸ್ವಲ್ಪ ಬಿಸಿಲು ಬಂದ್ ಬಂದಾಗೆ ಅದು ಕ್ಲಿಯರ್ ಆಯಿತು. ಆಮೇಲೆ ಅಡಿಕೆ ಗರಿ ಒಣ ಗರಿ ಇದ್ರೆ ಎಲ್ಲ ಹೋಗುತ್ತದು. ಹಸಿ ಗರಿ ಇದ್ರೆ ಮಾತ್ರ ಅದು ಸೈಡ್ ಹಾಕಿ ಮಾಡೋದು ಬೆಸ್ಟ್ ಅದು. ಆಮೇಲೆ ಈಗ ಒಡೆ ಚೆನ್ನಾಗಿದೆ ಅದು ಮಿಷಿನ್ ಮಾತ್ರ ಭಾಳ ಚೆನ್ನಾಗಿದೆ. ಒಂಬತ್ತು ಒಂಬತ್ತು ಎಚ್ ಪಿ, ಎರಡು ಅಡಿ ಫೀಟ್ ಚೆನ್ನಾಗಿದೆ, ತಗೋಬೋದು.
ಓಕೆ ಯಜಮಾನ್ರೆ ನಮಸ್ತೆ.
ನಮಸ್ಕಾರ.
ಆ ಹೇಗ್ ಅನ್ಸ್ತಾ ಇದೆ ಇವತ್ತು ನೀವು ರನ್ ಮಾಡಿ ನೋಡಿದ್ರಲ್ಲ?
ಚೆನ್ನಾಗಿ ಅನ್ನಿಸ್ತದೆ, ಚೆನ್ನಾಗಿ ಅನ್ನಿಸ್ತದೆ.
ಹಾ. ಮಲ್ಲಿಕಾರ್ಜುನ್ ಅವ್ರಿಗೆ ಏನಾಗ್ಬೇಕು ತಾವು?
ನಾವು ಅವ್ರ ಅಪ್ಪರು, ತಂದೆಯವರು.
ಹಾ. ಆ, ತಮ್ಗೆ ಎಷ್ಟು ವರ್ಷ ಏಜು?
ನಮಗೆ ಈಗ ಎಂಬತ್ತೇಳು.
ಅಮ್ಮ ನಿಮ್ಮ ಹೆಸರು ಅಮ್ಮ?
ನಮ್ಮ ಹೆಸರು ಬಸಮ್ಮ.
ಬಸಮ್ಮ.
ಹಾ, ತಮ್ಗೆ ವಯಸ್ಸು?
ಎಪ್ಪತ್ತು ಎಂಬತ್ತೊಂದು.
ಹಾ ಹಾ ಆ, ಈಗ ಇಬ್ರು ಕೂಡ ಜೋಡ್ ಜೋಡಿಯಾಗಿ ಹೊಡೆದ್ರಿ, ಹೇಗ್ ಅನ್ಸ್ತು?
ಹ್ಮ್.
ಚೆನ್ನಾಗಿ ಅನ್ಸ್ತೈತೆ, ಚೆನ್ನಾಗಿ ಅನ್ಸ್ ಚೆನ್ನಾಗಿ ಅನ್ಸ್ತೈತಿ.
ಹಾ, ಹುಡುಗರ ಕೈಯಾಗ ಕೊಡ್ತೀರಾ ನೀವು?
ಕೊಡ್ಬೇಕು, ಮತ್ತೆ ಕಲ್ಸ್ಬೇಕಲ್ಲ ಅವ್ರಿಗೆ, ಕಲ್ಸ್ಬೇಕು.
ಓಕೆ. ಅಂದ್ರೆ ಎಂತ ವಯಸ್ಸವರು ಹೊಡಿಬೋದಾ?
ಹೊಡಿಬೋದು ಹೊಡಿಬೋದು ಹೊಡಿಬೋದು.
ಹಾ.
ಈಗ ಇನ್ನೊಂದೇನು ಅಂದ್ರೆ, ಇವೆಲ್ಲ ಮಾಡ್ತಾರಲ್ಲ, ನಾ ಹೇಳೋದು ರೈತರಿಗೆ ಅನುಕೂಲ ಹಂಗೆ ಮಾಡ್ಬೇಕು. ಆಮೇಲೆ ಸ್ವಲ್ಪ ಕಮ್ಮಿ ರೈತರಿಗೆ ಇದು ಕಡಿಮೆನೂ ಆಗ್ಬೇಕು ಒಂದಿಟ್ಟು ನನಗೆ ತಿಳಿಯೋದು.
ಹ್ಮ್ ಹ್ಮ್
ನೀವು ಕಂಪ್ನಿಯಾಗ ಏನಾರ ಗುದ್ದಾಡ್ಕೊಂಡ್ರಿ ಹಂಗಾದ್ರೆ ಪಾಡೇನು ಅಂತ ನಮ್ಗೆ ಇನ್ನೂ ನಿಮಗೆ ಸೇಲ್ಸ್ ಆಕತಿ ಜಾಸ್ತಿ.
ಓಕೆ.
ನೀವು ರೇಟ್ ಎಷ್ಟು ಕೊಡ್ತೀರಲ್ಲ, ರೈತರು ಹುಮ್ ಜನ ನಾವು ಬಿದ್ದು ಬಿಟ್ಟು ಬಿದ್ದ ಬರ್ತೇವೆ.
ಓಕೆ ಓಕೆ
ಮತ್ತೆ ಬೀಳಿಲ್ಲ ಅಂದ್ರೆ ಹೇಳೋದಲ್ಲ ನಾಕ.
ಓಕೆ ಅಪ್ಪಾಜಿ, ಈಗ ನೀವು ಅದು ಮಾತು ಹೇಳಿದ್ರಲ್ವಾ, ಅದಕ್ಕೆ ನಾವು ಇನ್ನೊಂದು ಇದನ್ನ ಹೇಳ್ಬಿಡ್ತೀವಿ.
ಹಾ, ಹೇಳಪ್ಪ.
ಯಾಕೆಂದ್ರೆ ಈಗ ಎಂಟೈರ್ ಕರ್ನಾಟಕ ಈಗ ನಿಮ್ಮ ಮಗ ಅವರೆಲ್ಲ ಸರ್ಚ್ ಮಾಡಿದಾರ ಆನ್ಲೈನ್ ಅಲ್ಲಿ.
ಮಾಡಿದ ಮಾಡಿದ
ಈಗ ಒಂದು Stubble mower ಹೊರಗಡೆ ನೀವು ತಗೊಳ್ಬೇಕಂದ್ರೆ ಒಂದು ಹದಿನೈದು ಅಥವಾ ಒಂದು ಇಪ್ಪತ್ತು ಅಥವಾ ಒಂದು ಮೂವತ್ತೈದು ಇದೆ.
ಹಾ
ಇವತ್ ನಾವು ಕೊಡ್ತಾ ಇರೋದ್ ರೇಟು ಎಂಟೈರ್ ಕರ್ನಾಟಕದಲ್ಲಿ ಯಾರು ಕೂಡ ಕೊಡ್ತಾ ಇಲ್ಲ. ನಮ್ದು ಈಗ ಒಂಬತ್ತು ಎಚ್ ಪಿ ಇವತ್ತು ತಗೊಂಡಿದ್ದಾರೆ ಎರಡು ಅಡಿ ದಾಯದ್ದು, ಇದು ಕೇವಲ ಅರವತ್ತೈದು ಸಾವಿರ.
ಹ್ಮ್ ಹ್ಮ್
ಇನ್ನೊಂದು ಒಂದೂವರೆ ಅಡಿ ದಾಯ ಏಳು ಎಚ್ ಪಿ ಇಂಜಿನ್, ಅದು ಐವತ್ತೈದು ಸಾವಿರ. ಈಗ ಹೇಳಿ, ನೀವು ಕಡಿಮೆ ರೇಟಿಗೆ ಕೊಡ್ತಿದ್ವಿ, ಜಾಸ್ತಿ ರೇಟಿಗೆ ಕೊಡ್ತಾ ಇದೀವ?
ಅದೆಲ್ಲ ಕಡಿಮೆನೇ.
ಈಗ
ಆ ಮಟ್ಟಿಗೆ ಮತ್ತೆ ಏರ್ಕೆ ಹೋಗ್ಬಾರ್ದು. ಈಗ ಪ್ರಚಾರ ಸೇಲ್ಸ್ ಹಾಕಿ ಹಚ್ಬಿಟ್ರೆ ಮಾಲೀಕರು ಮತ್ತೆ ಎದ್ದು ಕುಂದಿರ್ತಾರೆ. ಹಂಗ ಆಗಬಾರ್ದು ಅಂತ ನಾನು ಒಳ್ಳೆಯ ಮಿನಿಮಮ್ನಾಗ ಓಡ್ರಿ, ನಿಮಗೂ ಒಳ್ಳೇದಾಕತಿ, ರೈತರಿಗೂ ಒಳ್ಳೇದಾಕತಿ.
ಓಕೆ.
ಏನಪ್ಪ, ನೀವು ಉಳ್ಕಂತೀರಿ, ರೈತರು ಉಳ್ಕಂತಾರೆ, ಇಷ್ಟೇ ವ್ಯತ್ಯಾಸ.
ಅಮ್ಮ ನಮಸ್ತೆ.
ನಮಸ್ತೆ.
ಈಗ ನಮ್ಮ ಮನೆಯವರು ಇವತ್ತು ತಗೊಂಡ್ಬಂದಿದಾರ, ಇವತ್ತು ನೀವು ರನ್ ಮಾಡಿದ್ರಿ, ಹೇಗೆ ಅನ್ನಿಸ್ತು?
ಖುಷಿ ಅನ್ಸುತ್ರಿ, ಹೊಡಿಬೋದ್ರಿ. ಎಂತಾರಾದ್ರು ಯಾವ ವಯಸ್ಸಿನವರಾದ್ರೂ ಚಲೋ ಮಾಡ್ಬೋದು.
ಅಂದ್ರೆ ಈಗ ಬೇರೆ ಎಲ್ಲ ಈಗ ಮುಂಚೆ ಎಲ್ಲ ಕಳೆ ತೆಗ್ಸಕ್ಕೆಲ್ಲ ಇಷ್ಟೆಲ್ಲ ಖರ್ಚು ಮಾಡ್ತಿದ್ರಿ. ಈ ವರ್ಷ ಈಗ ಒಂದು ಸರಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಿರಿ, ಈಗ ನೆಕ್ಸ್ಟ್ ಎಲ್ಲ ಯಾವ ರೀತಿ ನೀವು ಪ್ಲಾನ್ ಮಾಡಿದಿರ ಈಗ ಈ ತರ?
ಅದೇ ವರ್ಷದಾಗ ಮೂರ್ ನಾಲ್ಕು ಸಲ ಹೊಡಿತಾರ್ರಿ. ಬೇರೆಯವ್ರಿಗಾದ್ರೆ ಮತ್ತ್ ಬಾಳ ಕೊಡ್ಬೇಕಾಯ್ತ್ರಿ ಕೂಲಿ ಅದೆಲ್ಲ. ಈಗ ಒಂದ್ ಸ್ವಲ್ಪ ನಮಗೆ ಅನುಕೂಲ ಆಗತ್ರಿ.
ಟೈಮ್.
ಟೈಮ್ ಒಳ್ಳೇದು.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ. ಮಾರುತಿ ಅಂತ ಹೇಳ್ಬಿಟ್ಟು, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ದೊಗ್ಗಳ್ಳಿ ಗ್ರಾಮದ ವಾಸಿಯಾಗಿರ್ತಕ್ಕಂಥ ಮಾರುತಿ ಅಂತ ಹೇಳ್ಬಿಟ್ಟು, ಇಂದು ನಮ್ಮ ಪಕ್ಕದ ಜಮೀನರಾಗಿರ್ತಕ್ಕಂತಹ ಅಮರಾವತಿ ಮಲ್ಲಿಕಾರ್ಜುನರವರು, ಇವರು ಈ ಕಡೆ ಇರ್ತಕ್ಕಂಥ ನಮ್ಮ ಅಣ್ಣ ವೀರಭದ್ರಪ್ಪನವರು ನುರಿತ ರೈತರು, ಹಾಗೂ ನಾವು ಮೂವರು ಸಹಿತ ಒಂದೇ ಶಾಲೆಯಲ್ಲಿ ತರಗತಿಯಲ್ಲಿ ಕ್ಲಾಸ್ಮೇಟ್ ಆಗಿ ಅಭ್ಯಾಸ ಮಾಡಿರ್ತಕ್ಕಂಥವ್ರು. ಅಕ್ಕಪಕ್ಕದ ಜಮೀನವರು. ಬೆಳಿಗ್ಗೆ ಈ ಒಂದು ಜಮೀನಲ್ಲಿ ಆ, ಸಾಕಷ್ಟು ಜನ ಬಂದ್ರು. ನಾನು ಪಕ್ಕದ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದೆ ನಮ್ಮಲ್ಲಿ. ಇವು ನಾಲ್ಕು ವರ್ಷದ ತೋಟ. ಅಲ್ಲಿ ಆ ಇದು ವಿಶೇಷತೆ ಇರಬೇಕಂತ ನಾನು ಈ ಕಡೆ ಬಂದು ನೋಡಿದಾಗ Stubble mower ಕಂಪ್ನಿಯವರು, ರೈತ ಮಿತ್ರ ಚಿತ್ರದುರ್ಗದವರು ಒಂದು ಹೊಸದಾಗಿರ್ತಕ್ಕಂತಹ ಕಲ್ಟಿವೇಶನ್ ಅನ್ನ ಒಂದು ಕರಿ ಮಿಷನ್ ತಂದಿದ್ರು ಮಲ್ಲಿಕಾರ್ಜುನ್ ಅವರು. ಅದನ್ನ ನೋಡಿದಾಗ ನಾವು ಸೆಣಬಿನಲ್ಲಿ ಕಟಾವು ಮಾಡೋದಕ್ಕೆ ಇದು ಸೂಕ್ತವಾದ ಡಯಾಂಚ ಇರ್ಬೋದು, ಸೆಣಬು ಇರ್ಬೋದು, ಅದು ಎರಡಡಿಯಿಂದ ಮೂರಡಿ ನಾಲ್ಕು ಅಡಿ ಇದು ಸಹಿತ ಈಸಿಯಾಗಿ ಕಟ್ಟಾಗುತ್ತೆ. ಆಮೇಲೆ ಇವತ್ತಿನ ಕಾಲದಲ್ಲಿ ಸಾಕಷ್ಟು ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಆ ಆ ಲೇಬರ್ ನ ಉಳಿತಾಯವನ್ನು ಸಹಿತ ಇದನ್ನ ಮಾಡ್ಬೋದಾಗುತ್ತೆ. ಹಾಗೂ ಆ ಪೂರ್ಣವಾಗಿ ಆ ನೆಲ ಪೂರ್ಣ ಕಾಣುವವರೆಗೂ ಇದು ಕಟ್ಟಾಗುತ್ತೆ. ಅದು ನಾಲ್ಕು ಅಡಿ ಇದ್ರೂ ಪರವಾಗಿಲ್ಲ, ಆ, ಅಡಿ ಒಂದು ಸಾಕಷ್ಟು ದಪ್ಪ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಕಟ್ಟಾಗುತ್ತೆ. ಖಂಡಿತವಾಗ್ಲೂ ಈ ಮಿಷನ್ ರೈತರಿಗೆ ಬಹು ಉಪಯೋಗಿ ಸಾಧನ ಅಂತ ಹೇಳ್ಬೋದು. ಆ ಸಾಕಷ್ಟು ವಿಷಕಾರಿ ಜಂತುಗಳು ಇರೋದ್ರಿಂದ ಅಲ್ಲಿ ನಡಿಲಿಕ್ಕೂ ಸಹಿತ ಸಾಕಷ್ಟು ಭಯ ಪಡ್ತಕ್ಕಂತ ಒಂದು ಸನ್ನಿವೇಶ ಇರ್ತಾ ಇತ್ತು. ಇದನ್ನ ನೋಡಿದಾಗ ನಮ್ಮಲ್ಲಿ ಸಾಕಷ್ಟು ಆಶೆ ಉಂಟಾಯ್ತು. ಆಮೇಲೆ ಬೇರೆಯವರು ಸಹಿತ ಇದನ್ನ ಪರಿಚಯ ಮಾಡಿಸ್ಕೊಡ್ಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನ ಅಂತ ಹೇಳ್ಬೋದು. ಆದಷ್ಟು ಮಟ್ಟಿಗೆ ಆ ಇನ್ನೂ ಸಹಿತ ಆ ಇದರಲ್ಲಿ ಸಬ್ಸಿಡಿಯ ಮೂಲಕ ರೈತರಿಗೆ ಇನ್ನೂ ಆ, ಅವಕಾಶ ಕೊಟ್ರೆ ಇನ್ನೂ ಉತ್ತಮವಾಗಿರ್ತಕ್ಕಂಥ ಖರೀದಿಯನ್ನು ಮಾಡ್ಲಿಕ್ಕೆ ಜನ ಆಸಕ್ತರಾಗ್ತಾರೆ ಅಂತ ಹೇಳ್ತಾ, ಹಾಗೂ ಸಾವಯವ ಗೊಬ್ಬರ ಸಹಿತ ನಮಗೂ ಸಾಕಷ್ಟು ಆ, ಸಾವಯವ ಪ್ರಾಡಕ್ಟ್ ಕಂಪ್ನಿಯವರು ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ನಾವು ರೈತಾಪಿ ವರ್ಗದಲ್ಲಿ ಸಾಕಷ್ಟು ಸ- ಸ- ಏನ್ ಕೊಟ್ಟಿಗೆ ಗೊಬ್ಬರವನ್ನು ಬಳಸ್ತಾ ಇದ್ದೀವಿ. ಆದಷ್ಟು ಮಟ್ಟಿಗೆ ಕಳೆನಾಶಕಗಳನ್ನ ಕಡಿಮೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಕಳೆನಾಶಕಗಳನ್ನ ಬಳಸೋದ್ರಿಂದ ನಮ್ಮ ವೈಯಕ್ತಿಕ ಆರೋಗ್ಯಕ್ಕೂ ತೊಂದರೆ ಇದೆ. ಅದೇ ರೀತಿ ಭೂಮಿಯ ಫಲವತ್ತತೆ ನಾಶ ಹೊಂದ್ಬಿಟ್ಟು ಮುಂದಿನ ಸಂತತಿಗೆ ಈ ಭೂಮಿಯಲ್ಲಿ ಬರಡು ಭೂಮಿ ತರ ಆಗತಕ್ಕಂಥ ಸಂದರ್ಭ ಬಹಳ ಇರುತ್ತೆ. ಕೃಷಿ ವಿಜ್ಞಾನಿಗಳು ಸಹಿತ ಅದನ್ನೇ ಹೇಳ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಸ್ನೇಹಿತರೆಲ್ಲ ಸಹಿತ ಅದನ್ನೇ ಸಹಿತ ಇಲ್ಲಿ ಫಾಲೋ ಅಪ್ ಮಾಡ್ತಾ ಇದೀವಿ. ಇದರಿಂದ ಉತ್ತಮವಾಗಿರ್ತಕ್ಕಂಥ ಬೆಳೆ ನೀವು ನೋಡ್ತಾ ಇದ್ದೀರಾ. ಬೆಳೆ ಉತ್ತಮ, ನಾಲ್ಕು ವರ್ಷದ ಗಿಡ ಆಲ್ರೆಡಿ ಒಂಬಾಳೆ ಹೊಡೆಯೋದ್ರ ಮೂಲಕ ಉತ್ತಮವಾದ ಫಸಲನ್ನು ಕೊಡ್ತಾ ಇದೆ. ಅದಕ್ಕೆ ಆ, ಅತಿ ನಮಗೆ ನೀಡಿದಾಗಿರ್ತಕ್ಕಂಥದ್ದು ಇವತ್ತಿನ ಲೇಬರ್ ಪ್ರಾಬ್ಲಮ್ ಬಹಳಷ್ಟು ಪ್ರಾಬ್ಲಮ್ ಇದೆ ಇಲ್ಲಿ. ಆ ಅದೇ ಒಂದು ಸೂಕ್ತವಾದ ಸಮಯದಲ್ಲಿ ಈ ಮಿಷನ್ ದೊರೆತಿರೋದು ನಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನ ಕೊಟ್ಟಿದ್ದಾರೆ. ನಾವು ಯಾವ ರೈತರೆಲ್ಲರೂ ಸಹಿತ ಆ ಕಂಪನಿಯವರಿಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳುತ್ತಾ ಈ ಒಂದು ಗ್ರ- ಗ್ರಾಮಕ್ಕೆ ಭೇಟಿ ನೀಡಿ ರೈತರಿಗೆಲ್ಲ ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದ್ಸತಿ ಅವರಿಗೆ ನಾವು ಧನ್ಯವಾದ ಸಲ್ಲಿಸ್ತಾ ನಮಸ್ಕಾರ.
ಇವತ್ತು ಇನ್ನೊಬ್ರು ನಮ್ಗೆ ವಿಸಿಟರ್ ರೈತರಾದಂತಹ ಹಾವೇರಿ ಜಿಲ್ಲೆಯಿಂದ ಒಬ್ರು ರೈತರು ಇವತ್ತು ನೋಡ್ಲಿಕ್ಕಂತ ಬಂದಿದಾರ. ಅವ್ರನ್ನ ಮಾತಾಡ್ಸೋಣ, ಅವ್ರಿಗೆ ಹೇಗನ್ಸ್ತು ಅಷ್ಟು ದೂರದಿಂದ ಬಂದು ಇವತ್ತು ದಾವಣಗೆರೆಯಲ್ಲಿ ಡೆಮೋ ನೋಡ್ತಾ ಇದಾರ. ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಪ್ರಕಾಶ್ ಕರೆಣ್ಣವ್ರ ಅಂತ. ನಮ್ದು ಕಣಿವೆ ಸಿದ್ಗೇರಿ ಗ್ರಾಮ, ರಟ್ಟೀಹಳ್ಳಿ ತಾಲೂಕು, ಹಾವೇರಿ ಜಿಲ್ಲೆ. ನಾವು ಈ ಮಿಷನ್ ಯೂಟ್ಯೂಬ್ನಲ್ಲಿ ಭಾಳ ನೋಡ್ತಾ ಇದ್ವಿ. ಪ್ರಾಕ್ಟಿಕಲ್ ಬಂದು ನೋಡ್ಬೇಕಂತ ಹೇಳಿ ಇವತ್ತು ಈ ಮಿಷನ್ ನೋಡಿದ್ವಿ. ಮಿಷನ್ ಚೆನ್ನಾಗೈತಿ. ನಾವು ಒಂದು ಕಬ್ ಕಡೆ ಸ್ಟ್ರಿಮ್ಮರ್ ಅಂತ ಮಿಷನ್ ತಂದಿದ್ವಿ. ಅದಕ್ಕೆ ಅದು ಮಿಷನ್ ಯಾವ ತರ ಅಂದ್ರೆ ಅದು ಗಾಳಿ ಮೂಮೆಂಟ್ ಹಾಕತ್ತಾರ, ನಾವು ಮೂಮೆಂಟ್ ಮಾಡಕ್
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮನೆ ಹೊಡ್ಯಾಕ ಹೆವಿ ಆಗೋದು.
ಹ್ಮ್
ಇದು ಹೆವಿ ಅನಿಸ್ತಿಲ್ಲ, ಗಾಲಿನೂ ಅದ್ರ ಜೊತೆಗೆ ಮೂಮೆಂಟ್ ಆಕತಿ. ಚೆನ್ನಾಗೈತಿ ಮಿಷನ್, ಯೂಸ್ ಮಾಡ್ಬೋದು.
ರೈತರು ತಗೊಂಡ್ರೆ ಅನುಕೂಲ ಇದೆಯಾ?
ಅನುಕೂಲ ಐತೆ. ಇವತ್ತಿನ ಕಾಲ ಜೀರೋ ಕಲ್ಟಿವೇಶನ್ ಮಾಡಿದ್ರೆ ರೈತರ ಖರ್ಚು ಕಡಿಮೆ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಸುಮ್ಮನೆ ಹೊಲ ಹೊಡೆಯೋದು ಬೇರೆ ಇರ್ತಾವು, ಅದರಿಂದ ನಮಗೆ ಮತ್ತೆ ಇಳುವರಿ ಕುಂಠಿತ ಆಕತಿ, ಭೂಮಿ ನೀರು ಭಾಳ ಕೇಳತೈತಿ.
ಹ್ಮ್ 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 ಈ- ಈಗ
ಇದು ಮಲ್ಚ್ ಮಾಡೋದ್ರಿಂದ ನಮಗೆ ನೀರು ಸೇವ್ ಆಕತಿ, ಆಮೇಲೆ ಭೂಮಿಗೆ ಎರೆಹುಳದು ಉಸಿರಾಟ ಮಾಡಕ ಆಹಾರ ಸಿಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಭಾಳ ಒಳ್ಳೇದು ಈ ಥರ ಕೃಷಿ ಮಾಡೋದ್ರಿಂದ.
ಆ, ಈ ರೀತಿ Stubble mower ಯೂಸ್ ಮಾಡೋದ್ರಿಂದ ನಿಮ್ಮ ಅನುಭವದ ಪ್ರಕಾರ, ಯಾಕಂದ್ರೆ ರೈತರಿಗಿನ್ನ ಒಳ್ಳೆ ಉತ್ತರ ಕೊಡೋಂತ ವ್ಯಕ್ತಿ ಇನ್ಯಾರು ಇಲ್ಲ ಅನ್ಕೊಂತೀನಿ.
ಹ್ಮ್.
ಆ, ಈಗ ಒಬ್ರು ಒಂದು ಇಷ್ಟು ಕಳೆ ತೆಗಿಸ್ಬೇಕಂದ್ರೆ, ಕೂಲಿ ಆಳು ಇಟ್ಟು ತೆಗಿಸ್ಬೇಕಂದ್ರೆ ಎಷ್ಟು ಲೇಬರ್ ಹೋಗೋದು, ಇಲ್ಲಿ ಎಷ್ಟು ನಿಮ್ಗೆ ಉಳಿತಾಯ ಆಗುತ್ತೆ ಸರ್?
ಅಂದ್ರೆ ಈಗ ನಾವು ಮನೆಯವರಾದ್ರ ಬಗಲ್ಯಾಕ ಮಿಷನ್ ಹೊಡ್ಯಾಕ ಸ್ವಲ್ಪ ಟೈಮಿಂಗ್ ಇರಲ್ಲ.
ಹ್ಮ್.
ಈ ಲೇಬರ್ ಹಚ್ಚಿದ್ರ ಅವನ್ನ ವಾರ ಗಂಟ್ಲೆ ಹಿಡಿಬೇಕು.
ಹ್ಮ್ ಹ್ಮ್
ನನ್ನ ಕಡೆ ಅವನಿಗೆ ಒಂದ್ ದಿನಕ್ಕ ನಾನೂರಿಂದ ಐನೂರು ರೂಪಾಯಿ ಪಗಾರ ಕೊಡ್ಬೇಕು.
ಹ್ಮ್
ಊಟ ತಿಂಡಿ ಕೊಟ್ಟು ಅವ್ನ ಬಂದ ನಾವು ಹೊಡ್ಸ್ಕೋಬೇಕು.
ಹ್ಮ್ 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 ಹ್ಮ್
ಈಗ ನಾವು ಹೊಡ್ಕೋಬೋದಲ್ಲ, ದಿನ ಒಂದು ಹದಿನೈದು ಗುಂಟೆ ಇಪ್ಪತ್ತು ಗುಂಟೆ ಹೊಡೆದ್ರೆ ಸಾಕು, ಭಾಳ ಬೇಡ.
ಹ್ಮ್.
ಒಂದು ಒಂದರಿಂದ ಎರಡು ತಾಸು ವರ್ಕ್.
ಹೌದು ಹೌದು.
ಬೆಳಗಿನ ಬೆಳಗಿನ ಜಾವ ಒಂದು ಆರು ಏಳು ಗಂಟೆಗೆ ಹೊಲಕ್ಕೆ ಬಂದ್ರೆ ಒಂದ್ ಎರಡು ತಾಸು ಮಾಡಿ ಮತ್ತೆ ನಮ್ಮ ಕೆಲ್ಸಕ್ಕೆ ನಾವು ಹೋಗ್ಬೋದು.
ಹ್ಮ್. ಹೌದು ಹೌದು.
ಆ ಥರ ಯೂಸ್ ಮಾಡ್ಬೋದು. ಏನು ಕಂಟಿನ್ಯೂ ಹೊಡಿಬೇಕು ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ಒಂದ್ ಎರಡು ತಾಸನೇ ಒಂದು ಅರ್ಧ ಎಕರೆ ಹೊಡಿಬೋದು ಅನ್ನಿಸ್ ನಮ್ಮ ಅಭಿಪ್ರಾಯ.
ಹ್ಮ್. ರೈತ ಬಂದವರೇ, ಇವತ್ತು ನಾವು ದಾವಣಗೆರೆ ಜಿಲ್ಲೆ ಆ ಹರಿಹರದಲ್ಲಿ ಏನು ನಾವು ಇವತ್ತು ಈ ಗ್ರಾಮದಲ್ಲಿ ಇವತ್ತು ಡೆಮೋ ಮಾಡಿದ್ವಿ. ಇವತ್ತು ತುಂಬಾ ಯಶಸ್ಸು ಕಂಡಿದೆ. ಮತ್ತು ಇನ್ನೊಂದು ಏನಂದ್ರೆ, ಇಲ್ಲಿ ಇವತ್ತೇನೆಲ್ಲ ಬಂದ್ರು ರೈತರುಗಳು ನೋಡ್ಲಿಕ್ ಬಂದ್ರು, ಮತ್ತೆ ಕೊಂಡ್ಕೊಂಡಂತ ರ- ಮಲ್ಲಿಕಾರ್ಜುನ್ ಅವರು ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅವ್ರ ಮಕ್ಕಳು ಇಂದ ನಮಗೊಂದು ಉಡುಗೊರೆ ಸಿಕ್ಕಿದ್ದು ಇನ್ನು ನಮಗೆ ಸಂತೋಷ ಆಯ್ತು. ಆ, ಇದೇ ರೀತಿ ರೈತರುಗಳು ನೀವು ತುಂಬಾನೇ ನಮಗೆ ಸಪೋರ್ಟ್ ಕೊಡ್ತೀರಾ. ಇದೇ ಸಪೋರ್ಟ್ಗಳನ್ನ ನೀವು ಹೀಗೆ ಕೊಡ್ತಾ ಇರಿ. ಮತ್ತು ಈಗ ನೀವೇನು ವೀಕ್ಷಣೆ ಮಾಡ್ತಿದ್ದೀರಾ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ, ಇನ್ನೂ ಹೆಚ್ಚಿನದಾಗಿ ನೀವು ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಕೆಲವೊಂದು ವಿಡಿಯೋಗಳನ್ನ ನೀವೇನೆಲ್ಲ ಇಂಟ್ರೆಸ್ಟ್ ಇಂದ ಇವತ್ತು ಅವ್ರನ್ನ ಶೇರ್ ಮಾಡ್ತಾ ಇದ್ದೀರಿ, ಇನ್ನೂ ಹೆಚ್ಚಿನದಾಗಿ ರೈತರುಗಳಿಗೆ ಶೇರ್ ಮಾಡಿ. ಈ- ಈ ರೀತಿ ಝೀರೋ ಕಲ್ಟಿವೇಶನ್ ಮಾಡೋದ್ರಿಂದ ಈ Stubble mower ಮೂಲಕ ಆ, ಏನು ಮೈನೋವಿಲ್ದೆ ಏನ್ ಕೆಲಸ ಮಾಡ್ತಾ ಇದಾರ, ಆ ವರ್ಕ್ ಅನ್ನ ನೀವು ಉತ್ತೇಜನ ಮಾಡ್ಬಿಟ್ಟು ಇನ್ನೂ ಹೆಚ್ಚಿನ ರೈತರು ಕೊಂಡ್ಕೊಳ್ಳೋ ತರ ನೀವು ಉತ್ತೇಜನ ಕೊಟ್ಟಿ ಅಂತೇಳಿ ಕೇಳ್ಕೊಂತ, ನಾ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ಕ- ಕೃಷಿ ರೈತ ಮಿತ್ರ ಕೃ- ಕೃಷಿ ಯಂತ್ರೋಪಕರಣ ಮಳಿಗೆ ಆ, ಚಿತ್ರದುರ್ಗ ಇಲ್ಲಿ ನೇರವಾಗಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಸಿಗುತ್ತೆ ಅನ್ಕೊಂತೀನಿ. ಮತ್ತೆ ಆ, ನೀವು ಫೋನ್ ಮುಖಾಂತರನು ನೀವು ಹೆಚ್ಚ- ಆ, ಬಹಳಷ್ಟು ರೈತರು ಇವತ್ತು ಆ, ಕೇಳಿ ವಿಚಾರಗಳನ್ನ ತಿಳ್ಕೊಂತಾ ಇದ್ದೀರಿ. ಇದೇ ರೀತಿ ಆಗ್ಲಿ. ಮತ್ತೆ ಇನ್ನೊಂದೇನಂದ್ರೆ, ಈ ರೀತಿ ಎಲ್ಲಾದ್ರೂ ನಾವು ಈಗ ನೀವು ಕಾಲ್ ಮಾಡಿರ್ತೀರಿ, ಕೆಲವೊಬ್ರು ಡೆಮೋ ಬೇಕು ಅಂತ ಕೇಳ್ತಾರೆ. ಅಂತವ್ರಿಗೆಲ್ಲ ಈಗ ಯಾರಾದ್ರೂ ಕೊಂಡ್ಕೊಂಡಾಗ ಆ ರೈತರಿಗೆ ನಿಮ್ಗೆ ಹತ್ರ ಇದ್ದಾಗ ನಾವೇ ನಿಮ್ಗೆ ಕರೆ ಮಾಡಿ ಕೂಡ ತಿಳಿಸ್ತಾ ಇದೀವಿ. ಅಲ್ಲಿ ನೋಡ್ಬಿಟ್ಟು ಇವತ್ತು ನೀವು ಮ್, ತ- ರೈತರುಗಳು ಇನ್ನೂ ಆ, ಬೇರೆ ಬೇರೆ ರೈತರುಗಳಿಗೆಲ್ಲ ತಿಳಿಸಿ ಅವರು ಕೊಂಡ್ಕೊಳ್ಳೋ ತರಾನು ನೀವು ಮಾಡ್ತಾ ಇದ್ದೀರಿ. ಇದಕ್ಕೆ ನಾವು ವಂದನೆಗಳನ್ನ ತಿಳಿಸ್ತಾ ನನ್ನೆರಡನ್ನ ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ.